Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತೇನಂತ ಹೇಳಿದ್ರೆ ನಾನು ಮೀಶೋದಿಂದ ಒಂದೆರಡು ಐಟಮ್ಗಳನ್ನ ತರಿಸಿದ್ದೀನಿ. ಸೊ ಅದು ಏನು ಎಂಥದ್ದು ಅಂತೇಳಿ ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಸೊ ಅದರ ಪರ್ಚೇಸ್ ರೇಟ್ ಎಲ್ಲದೂ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದು ನಾನು ಟ್ರಿಪ್ ಗಿಪ್ ಎಲ್ಲ ಹೋದಾಗ ವೀಡಿಯೋ ಮಾಡಲಿಕ್ಕೆ ಬೇಕಾಗತ್ತೆ ಅಂತೇಳಿ ತರಿಸಿದ್ದು, ಓಕೆನಾ? ಸೊ ಇದು ನೋಡ್ಬೋದು, ಪ್ಯಾಕೇಜ್ ಎಲ್ಲ ಚೆನ್ನಾಗೇ ಬಂದಿದೆ. ಸೊ ಇದರ ರೇಟ್ ನೋಡ್ಬೋದು, ಕಾಣ್ತಿದೆಯಾ? ಇನ್ನೂರ ಎರಡು, ಓಕೆನಾ? ಸೊ ನೋಡ್ಬೋದು, ಸರ್ವಿಸ್ ಚಾರ್ಜ್ ಮೂವತ್ತು, ಈ ಥರ ಎಲ್ಲ ಇದೆ. ಒಟ್ಟು ಇನ್ನೂರ ಎರಡು ರೂಪಾಯಿ. ಬಟ್ ಇದರಲ್ಲಿ ಐಟಮ್ಗೆ ಎಷ್ಟು ರೇಟ್ ಅಂತೇಳಿ ಹೇಳ್ತೀನಿ. ಇದೆಲ್ಲ ಸೇರಿಸಿ, ಸರ್ವಿಸ್ ಚಾರ್ಜ್ ಎಲ್ಲ ಸೇರಿಸಿ ಇದರಲ್ಲಿದೆ. ಸೊ ಇದು ಆಲ್ರೆಡಿ ನಾನು ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ಓಕೆನಾ? ಸೊ ನಿಮಗೆ ಜಸ್ಟ್ ತೋರಿಸ್ಲಿಕ್ಕೆ ಅಂತೇಳಿ ನಾನು ಈಗ ಮತ್ತೆ ಒಂದು ಸತಿ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ನೋಡಿ ಫ್ರೆಂಡ್ಸ್, ಇದೇನೆ ಕಾಣ್ತಿದೆ ಅಂತ ಅಂದ್ಕೊತೀನಿ. ನೋಡ್ಬೋದು, ಸೆಲ್ಫಿ ಸ್ಟಿಕ್ಕು ವಿತ್ ಸ್ಟ್ಯಾಂಡ್ ಎಲ್ಲ ಬರುತ್ತೆ ನೋಡಿ. ಟ್ರೈಪ್ಯಾಡ್ ಥರನೇ ಮಾಡ್ಕೋಬೋದು ನೀವು ಇದನ್ನು. ಸೊ ಎಷ್ಟು ಕ್ವಾಲಿಟಿ ಇದೆ ಏನಂತ ಅದೆಲ್ಲ ನಿಮಗೆ ಆಮೇಲೆ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ನೋಡ್ಬೋದು ಇದು ಹೇಗೆ ಬರುತ್ತೆ ಅಂತೇಳಿ, ಕಾಣ್ತಿದೆ ಅಲ್ಲ? ಸೊ ನೋಡ್ಕೊಳ್ಳಿ ಒಂದು ಸತಿ. ಸೊ ಈಗ ಡೈರೆಕ್ಟ್ ಓಪನ್ ಮಾಡೋಣ. ಸೊ ಇದೆ, ಓಕೆನಾ? ಇದರೊಳಗಡೆ ಇನ್ನೂ ಒಂದು ಚಾರ್ಜರ್ ಇದೆ, ಹಾಗೆ ವಾರಂಟಿ ಕಾರ್ಡು ಅದು ಇದು ಎಲ್ಲ ಇದೆ. ಸೊ ನೋಡಿ, ಇದು ಚಾರ್ಜರ್, ಓಕೆನಾ? ಇದು ಚಾರ್ಜ್ ಯಾವುದಕ್ಕೆ ಮಾಡೋದು ಅಂತ ಹೇಳಿದ್ರೆ, ಇದು ಇದು ಈ ಮೇಲ್ಗಡೆ ಒಂದು ಲೈಟ್ ಇದೆಯಲ್ಲ, ಅದಕ್ಕೆ ಚಾರ್ಜ್ ಮಾಡೋದು. ಸೊ ಇದು ಯಾವ ಥರ ಈ ಥರ ಬರುತ್ತೆ, ಈ ಥರ ಲೂಸು ಕಾಣ್ತಿದೆಯಲ್ಲ, ಇದು ಟೈಟ್, ಓಕೆನಾ? ಸೊ ಓಕೆ, ಈ ಥರ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು ಏನಂತ ಹೇಳಿದ್ರೆ, ಇದು ಈ ಥರ ಓಪನ್ ಮಾಡುವಂಥದ್ದು, ಇಲ್ಲಿ ಮೊಬೈಲ್ ಹಾಕುವಂಥದ್ದು, ಓಕೆನಾ? ಸೊ ಮೊಬೈಲ್ ಹಾಕಬೇಕಾದ್ರೆ ಇದನ್ನು ಜಸ್ಟ್ ಹೀಗೆ ಎಳೆದ್ರೆ ಆಯಿತು. ನೋಡ್ಬೋದು, ಈ ಥರ ಕೂರತ್ತೆ, ಇಲ್ಲಿ ಮೊಬೈಲ್ ಹಿಂಗೆ ಕೂರತ್ತೆ. ಸೊ ಇದು ಲೈಟು, ಲೈಟಿಗೆ ಸ್ವಿಚ್ಚು ನೋಡ್ಬೋದು, ಇಲ್ಲಿದೆ ಸ್ವಿಚ್, ಓಕೆನಾ? ಸೊ ಇದು ಲೈಟಿಗೆ ಸ್ವಿಚ್ ಇದೆ ನೋಡಿ, ಲೈಟ್ ಟೂ ಮೂಡ್ ಇದೆ, ಓಕೆನಾ? ಇಲ್ಲೇ ಆಫ್ ಆನು. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಚಾರ್ಜ್ ಹಾಕಲಿಕ್ಕೆ ಇದೆ, ಚಾರ್ಜ್ ಹಾಕಲಿಕ್ಕೆ. ಬಟ್ ಈ ಲೈಟಿಂಗ್ ಮಾತ್ರ. ಇದರಲ್ಲಿ ಮತ್ತೆ ಇನ್ನೊಂದು ಏನಿದೆ ಅಂತ ಹೇಳಿದ್ರೆ, ನೋಡ್ಬೋದು ಇಲ್ಲಿ ಒಂದು ಬಟನ್ ಕಾಣಿಸ್ತಿದೆಯಲ್ಲ, ಇದು ಆ್ಯಕ್ಚುಲಿ ಬ್ಲೂಟೂತ್ ಇದಾಗಿದೆ. ಸೊ ಇದನ್ನು ತೆಗಿಬೋದು, ಓಕೆನಾ? ಇದು ನೀವು ಸಪ್ರೇಟಾಗಿ ಇಟ್ಕೋಬೋದು. ತೆಗಿಯೋದು ನೋಡಿ ಫ್ರೆಂಡ್ಸ್, ಈ ಥರ, ಓಕೆನಾ? ಇದು ಬ್ಲೂಟೂತ್ ಕನೆಕ್ಟ್ ಆಗುತ್ತೆ, ಇದಕ್ಕೆ ಬ್ಲೂಟೂತ್ ಕನೆಕ್ಟ್ ಆಗುತ್ತೆ. ಇದರೊಳಗೊಂದು ಶೆಲ್ ಇದೆ, ಓಕೆನಾ? ಸೊ ಶೆಲ್ ಇದ್ರೊಳಗಿದೆ, ತೆಗೆದು ನೀವು ಶೆಲ್ ಚೇಂಜ್ ಮಾಡ್ಕೋಬೋದು ಬೇಕಾದ್ರೆ, ಎಲ್ಲರೂ ಶೆಲ್ ಖಾಲಿ ಆಯಿತು ಅಂತ ಹೇಳಿದ್ರೆ. ಸೊ ಕಾಣ್ತಿದೆಯಾ?
ಅಷ್ಟೊಂದು ಕ್ಲಿಯರಾಗಿ ಕಾಣ್ತಿಲ್ಲ, ನೋಡ್ಬೋದು. ಇದು ಎಷ್ಟು ಸಣ್ಣ ರಿಮೋಟ್, ಓಕೆನಾ. ಸೊ ಇದನ್ನು ನೀವು ಎಲ್ಲಿ ಇಟ್ಕೊಂಡು ಬೇಕಾದ್ರೂ ಕ್ಲಿಕ್ ಮಾಡ್ಬೋದು. ಹಾಗೆ ಇದರಲ್ಲಿ ನೋಡ್ಬೋದು ಏನಿದೆ, ಇದು ಸೆಲ್ಫಿ ಸ್ಟಿಕ್, ಓಕೆನಾ. ಇದು ಉದ್ದ ಮಾಡ್ಕೋಬೋದು, ಎಷ್ಟು ಬೇಕಾದ್ರೂ ಉದ್ದ ಮಾಡ್ಕೋಬೋದು ಹೀಗೆ. ಸೊ ತುಂಬಾ ಉದ್ದ ಬರುತ್ತೆ, ನಿಮಗೆ ಇಲ್ಲಿ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕಾಣೋದಿಲ್ಲ, ಬಟ್ ನೋಡಿ ಸೆಲ್ಫಿ ಸ್ಟಿಕ್, ಓಕೆನಾ. ಇದು ಬರೀ ಸೆಲ್ಫಿ ಸ್ಟಿಕ್ಕಾಗಿ ಇದು ಮಾಡೋದಿಲ್ಲ, ವರ್ಕ್ ಆಗೋದಿಲ್ಲ. ಈಗ ನೋಡ್ಬೋದು, ತೋರಿಸ್ತೀನಿ. ಜಸ್ಟ್ ಈ ಥರ ಬರುತ್ತಲ್ವ, ಈ ಕೆಳಗಡೆ ಏನಿದೆ ಇದನ್ನು ಓಪನ್ ಮಾಡ್ಬೋದು ನೋಡಿ ಹೀಗೆ. ಸೊ ಅಲ್ಲಿಗೆ ಟ್ರೈಪ್ಯಾಡ್ ಆಗುತ್ತೆ, ಓಕೆನಾ. ಟ್ರೈಪ್ಯಾಡ್ ಆಗಿ ಕೂಡ ವರ್ಕ್ ಮಾಡುತ್ತೆ. ನೀವೇನಾದರೂ ಮನೇಲಿ ಟೇಬಲ್ ಮೇಲೆ ಇಟ್ಕೊಂಡು ವರ್ಕ್ ಮಾಡಿದ್ರೆ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ಇದು ರಿಮೋಟ್, ಓಕೆನಾ. ಸೊ ನಾನು ಇದಕ್ಕೆ ಯಾವ ಥರ ಈಗ ಮೊಬೈಲ್ ಹಾಕೋದಂತ ನಾನು ಇನ್ನೊಂದು ಮೊಬೈಲ್ ತಂದು ತೋರಿಸ್ತೀನಿ. ಸೊ ನೋಡ್ಬೋದು, ನಂದು ಇನ್ನೊಂದು ಸೆಲ್ ತಂದಿದ್ದೀನಿ. ಸೊ ಇಲ್ಲೇನಿದೆ ಅಲ್ಲ, ಇದು ಇದನ್ನು ಓಪನ್ ಮಾಡೋದು ಈ ಥರ. ಸೊ ಇಲ್ಲಿಗೆ ಮೊಬೈಲ್ನ ಈ ಥರ ಕನೆಕ್ಟ್ ಮಾಡೋದು ನೋಡ್ಬೋದು. ಈಗ ಮೊಬೈಲ್ ಕನೆಕ್ಟ್ ಆಗಿದೆ ಸೆಲ್ಫಿ ಸ್ಟಿಕ್ ಥರ. ಸೊ ನೋಡಿ ನೋಡ್ಬೋದು ಫ್ರೆಂಡ್ಸ್, ಈ ಥರ ಕೂರತ್ತೆ, ಓಕೆನಾ. ಸ್ಟ್ಯಾಂಡ್ ರೀತಿ ಕೂಡ ಇದು ವರ್ಕ್ ಆಗತ್ತೆ, ಗೊತ್ತಾಯ್ತಲ್ಲ. ಸೊ ಈ ಥರ ಬರುತ್ತೆ ಇದು ಸೆಲ್ಫಿ ಸ್ಟಿಕ್, ನೀವು ಉದ್ದ ಗಿಡ್ಡ ಮಾಡ್ಕೋಬೋದು. ಸೊ ಈಗ ಕ್ಯಾಮ್ರಾ ಓನ್ ಇದೆ, ನಾನು ಇದಕ್ಕೆ ಫಸ್ಟ್ ಈಗ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡಿದ್ದೀನಿ, ಓಕೆ. ಬ್ಲೂಟೂತ್ ಕನೆಕ್ಟ್ ಏನು ಮಾಡೋದು, ಏನು ಎಕ್ಸ್ಟ್ರಾ ಏನಿಲ್ಲ, ಇದನ್ನು ಬಟನ್ ಒತ್ತಿಟ್ಕೊಳೋದು. ಸೊ ಇಲ್ಲೆಲ್ಲ ಒಂದು ಇಂಡಿಕೇಟ್ ಆನ್ ಆಗುತ್ತೆ ನೋಡಿ, ಲೈಟ್ ಆನ್ ಆಗ್ತಿದೆ ಅಲ್ವಾ, ಕಾಣ್ತಿದೆಯಲ್ಲ. ಈ ಲೈಟ್ ಆನ್ ಆದ ತಕ್ಷಣ ನೀವು ನಿಮ್ಮ ಬ್ಲೂಟೂತ್ನ ಇಲ್ಲಿ ಆನ್ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು ಇಲ್ಲಿ ಸೆಲ್ಫಿ ಅಂತಿದೆ ಅಲ್ವಾ, ಹುಡುಕ್ಬೇಕು. ಸೆಲ್ಫಿ ಅಂತ ಬಂತು ಅಂತ ಹೇಳಿದ್ರೆ ನಿಮಗೆ ಅದು ಇಲ್ಲಿದೆ ನೋಡ್ಬೋದು. ಈಗ ಕನೆಕ್ಟ್ ಆಗಿದೆ, ಕನೆಕ್ಟೆಡ್ ಅಂತ ಬಂತು ನೋಡ್ಬೋದು ಇಲ್ಲಿ ಸೆಲ್ಫಿದು. ಸೊ ಈಗ ನೀವು ಡೈರೆಕ್ಟಾಗಿ ನೀವು ಕ್ಯಾಮ್ರಾಕ್ಕೆ ಹೋದರೆ ಸೊ ನೋಡ್ಬೋದು ಕ್ಯಾಮ್ರಾ ಓಪನ್ ಆಗಿದೆ. ಸೊ ಇದೇನಿದೆ, ಈ ಸ್ಟಿಕ್ಕಲ್ಲಿ ಏನಿದೆ, ನೀವು ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಅಲ್ಲಿ ನೋಡ್ಬೋದು ಇಲ್ಲಿ ಫೋಟೋ ಬೀಳ್ತಾ ಇದೆ, ಓಕೆನಾ. ಸೊ ಜಸ್ಟ್ ಏನಿಲ್ಲ, ಇಲ್ಲಿ ಇದನ್ನು ಬೇಕಾದ್ರೆ ನೀವು ಇದಕ್ಕೂ ಇಲ್ಲೂ ಹಾಕೊಂಡು ನೀವು ಕನೆಕ್ಟ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ನೀವು ನೋಡಿ ಇಲ್ಲಿ ಆಪ್ಷನ್ ಇದೆ. ಸೊ ನೀವು ಇಲ್ಲಿ ಕೂಡ ಹಾಕ್ಕೊಂಡು ನೀವು ಸೆಲ್ಫಿನ ತಕ್ಕೋಬೋದು, ಓಕೆನಾ, ಗೊತ್ತಾಗ್ತಿದೆಯಲ್ಲ. ಸೊ ಇಲ್ಲ ನೀವು ದೂರ ನಿಂತ್ಕೊಂಡು ಸ್ಟ್ಯಾಂಡ್ ಇಟ್ಟು ಯಾವ್ದಾದ್ರು ಕಲ್ ಮೇಲೆ ಇಟ್ಟು ಅಥವಾ ನೀವು ಎಲ್ಲಾದ್ರು ಹೊರಗಡೆ ಹೋದಾಗ ಫೋಟೋ ತಗೋಬೇಕಂದ್ರೆ ಜಸ್ಟ್ ಇದನ್ನು ಹಾಕಿ ಸ್ಟ್ಯಾಂಡ್ ಇದನ್ನು ಓಪನ್ ಮಾಡಿಬಿಟ್ಟು ನಿಮ್ಮ ಕೈಯಲ್ಲಿ ರಿಮೋಟ್ನ ಹಿಡ್ಕೊಂಡು ಹೋಗಿ. ಸೊ ಈ ಥರ ಇರುತ್ತೆ. ಸೊ ನಿಮ್ಮ ಕೈಯಲ್ಲಿ ರಿಮೋಟ್ನ ಹಿಡ್ಕೊಂಡು ಹೋಗಿ ದೂರ ನಿಂತ್ಕೊಂಡು ಕ್ಲಿಕ್ ಮಾಡ್ಬೋದು. ನೋಡಿ ಈಗ ನಾನು ಮಾಡ್ತಾಯಿದ್ದೀನಿ, ನೋಡ್ಬೋದು ಕ್ಲಿಕ್ ಆಗ್ತಿದೆ. ಈಗ ಬಾಕ್ಸ್ನ ತೆಗಿಯೋಣ, ನೋಡಿ ನಾನು ದೂರ ಇದ್ದೀನಿ, ಓಕೆನಾ. ಸೊ ಕ್ಲಿಕ್ ಮಾಡಿದೆ, ನೋಡ್ಬೋದು ಫೋಟೋ ಬೀಳ್ತಿದೆ, ಓಕೆನಾ. ಸೊ ಈ ಥರ ಕೂಡ ಇದನ್ನು ಯೂಸ್ ಮಾಡ್ಬೋದು ಆರಾಮಾಗಿ, ಓಕೆನಾ. ಸೊ ಇದು ಅಲ್ಲಿಗೆ ನಾನು ತರಿಸಿದ್ದು ರೇಟ್ ಹೇಳಬೇಕಂತ ಹೇಳಿದ್ರೆ ಒನ್ ಫಿಫ್ಟಿ ಫೋರ್ ರುಪೀಸು, ನೂರ ಐವತ್ನಾಲ್ಕು ರೂಪಾಯಿಗೆ ನಾನು ಇದನ್ನು ತರಿಸಿದ್ದೀನಿ. ಕ್ವಾಲಿಟಿ ಅಷ್ಟೊಂದಾಗಿ ಏನು ಚೆನ್ನಾಗಿಲ್ಲ, ಓಕೆನಾ. ಸೊ ಸ್ವಲ್ಪ ಅಷ್ಟೊಂದಾಗಿ ಚೆನ್ನಾಗಿಲ್ಲ ಒಟ್ಟಿನಲ್ಲಿ, ಬಟ್ ಓಕೆ ಓಕೆ ನೂರ ಐವತ್ನಾಲ್ಕು ರೂಪಾಯಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ರಿಮೋಟ್ನ ಇಲ್ಲಿ ಹಾಕಿಡೋದು, ಓಕೆನಾ. ಸೊ ಬ್ಲೂಟೂತ್ ಆಫ್ ಮಾಡಿದ್ರೆ ಆಯಿತು, ಆಟೋಮೆಟಿಕ್ ಅದು ಆಫ್ ಆಗುತ್ತೆ, ಓಕೆನಾ. ನೋಡ್ಬೋದು ಈಗ ಬ್ಲೂಟೂತ್ ಇಲ್ಲಿ ಇಂಡಿಕೇಟರ್ ಏನಿದೆಯಲ್ಲ, ಇದು ಇದಾದ ತಕ್ಷಣ ಅದಾಗಿ ಆಟೋಮೆಟಿಕ್ ಆಫ್ ಆಗುತ್ತೆ, ಓಕೆನಾ. ನೋಡ್ಬೋದು ಈಗ ಆಫ್ ಆಗುತ್ತೆ, ಒಂದೇ ಸತಿ ಆಫ್ ಆಯಿತು. ಸೊ ಇದನ್ನು ಮಡಚಿ ಇದನ್ನು ಚೂರು ಲೂಸ್ ಮಾಡಿಕೊಂಡು ಇದನ್ನು ಇದನ್ನು ಸೀದಾ ಹೀಗೆ ಮಾಡಿ ಮಡಚಿದ್ರೆ ಸ್ಮಾಲ್ ಆಗುತ್ತೆ. ನೋಡ್ಬೋದು ತುಂಬಾ ಸ್ಮಾಲ್ ಆಯಿತು. ಇಷ್ಟು ಜನ ಜೋಬಿಗೆಲ್ಲ ಆರಾಮಾಗಿ ಹಾಕ್ಕೊಂಡು ಹೋಗ್ಬೋದು, ಓಕೆನಾ. ಸೊ ಇದೊಂದು ನೀವು ಮಾಮೂಲಿ ಯೂಸ್ ಮಾಡ್ತೀರಾ ಅಲ್ಲಿಗಾರು ಟ್ರಿಪ್ ಗಿಪ್ಪಿಗೆ ಅಂತ ಹೇಳಿದ್ರೆ ಇದನ್ನು ಆರಾಮಾಗಿ ತೊಗೋಬೋದು, ತುಂಬಾ ಚೆನ್ನಾಗಿದೆ, ಓಕೆನಾ. ಇದು ಸೈಡ್ ಇಡೋಣ. ನಾನು ಇನ್ನೊಂದು ಐಟಮ್ ತರಿಸ್ತಿದ್ದೀನಿ, ತೋರಿಸ್ತೀನಿ. ಮೈಕ್, ಓಕೆನಾ. ಸೊ ನೋಡ್ಬೋದು ಇದು ಮೈಕು. ಇದಕ್ಕೆ ನಾನು ನೂರ ಒಂಬತ್ತು ರೂಪಾಯಿನೇನ ಕೊಟ್ಟೆ, ಓಕೆನಾ. ಇದು ಇದ್ರ ಜೊತೆ ಬರುತ್ತೆ. ಇದು ನೀವೇನು ಸಿ ಪಿನ್ ಆಗಿದ್ದರೆ ನೋಡ್ಬೋದು, ಸಿ ಪಿನ್ ಆಗಿದ್ದರೆ ನೀವು ಆರಾಮಾಗಿ ಇದನ್ನು ಕನೆಕ್ಟ್ ಮಾಡ್ಬೋದು. ಇಲ್ಲ ಹೆಡ್ಫೋನ್ ಜಾಕ್ ಆದರೆ ನೋಡ್ಬೋದು ಈ ಥರ ಇರುತ್ತೆ, ಇದನ್ನು ಕನೆಕ್ಟ್ ಮಾಡ್ಕೋಬೋದು ನೀವು. ಸೊ ನೋಡ್ಬೋದು ಇಲ್ಲಿ ಫೋನ್ ಬಂತು. ಸೊ ಈ ಥರ ನೀವು ಕನೆಕ್ಟ್ ಆರಾಮಾಗಿ ಮಾಡ್ಕೋಬೋದು ಇದಕ್ಕೆ. ಸೊ ಇದು ಹೆಡ್ಫೋ ಇದು ಸಾರಿ ಮೈಕು ಕಾಣ್ತಿದೆಯಾ? ಇದ್ರ ಮೇಲೆ ಸ್ಪಂಜ್ ಇತ್ತು, ನಾನು ಮೊನ್ನೆ ಬೀಳ್ಸ್ಕೊಬಿಟ್ಟೆ, ಓಕೆನಾ. ಸೊ ಒಂದು ಎರಡು ಮೂರು ದಿವಸ ಆಯಿತು, ಅಷ್ಟೊತ್ತಿಗೆ ಎಲ್ಲೋ ಬಿದ್ದೋಗ್ಬಿಡ್ತು. ಸ್ಪಂಜ್ ಇರುತ್ತೆ, ಸ್ವಲ್ಪ ಗಾಳಿ ಎಲ್ಲ ಅವಾಯ್ಡ್ ಮಾಡುತ್ತೆ. ಸೊ ಇದು ಇದಕ್ಕೆ ನಾನು ಎಷ್ಟು ಕೊಟ್ಟೆ ಅಂದರೆ ನೂರ ಒಂಬತ್ತು ರೂಪಾಯಿ ಕೊಟ್ಟೆ. ಯಾವುದ್ರಲ್ಲಿ ಅಂದರೆ ಅಮೆಜಾನ್ನಲ್ಲಿ ತೊಗೊಂಡಿದ್ದು ನಾನು. ಬಟ್ ಇದು ಅಷ್ಟೊಂದು ಚೆನ್ನಾಗಿಲ್ಲ ಆಯಿತಾ, ಕ್ವಾಲಿಟಿ ಅಂತೂ ನೋಡಿ ಇದೆಲ್ಲ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಓಕೆ. ಬಟ್ ಆದರೆ ಮೈಕಲ್ಲಿ ನೀವು ಮಾತಾಡ್ಬೇಕಾದ್ರೆ ವಾಯ್ಸ್ ಗೀಸ್ ಎಲ್ಲ ಅಷ್ಟೊಂದು ಇದಾಗಲ್ಲ, ಚೆನ್ನಾಗಿ ಕೇಳಿಸಲ್ಲ. ನೀವು ಮಾಮೂಲಿ ವೀಡಿಯೋ ಮಾಡ್ಬೇಕಾದ್ರೆ ನಿಮಗೆ ಚೆನ್ನಾಗಿ ಕೇಳಿಸ್ಬಿಟ್ರೆ, ನೀವು ಇದು ಮಾಡ್ಬೇಕಾದ್ರೆ ಇದಂತೂ ಚೆನ್ನಾಗಿ ಕೇಳಲ್ಲ. ಇದಂತೂ ತಗೋಬೇಡಿ. ಸ್ವಲ್ಪ ಇದ್ರಕ್ಕಿಂತ ಸ್ವಲ್ಪ ಕಾಸ್ಟ್ಲಿ, ನಾನ್ನೂರು ಐನೂರು ರೂಪಾಯಿಗೆ ನಿಮ್ಮ ಮೀಶೋದಲ್ಲಿ ವೈರ್ಲೆಸ್ಸು ಸಿಗುತ್ತೆ. ಅದನ್ನು ನಾನು ನೆಕ್ಸ್ಟು ತೊಗೊಂಡು ನಿಮಗೆ ತೋರಿಸ್ತೀನಿ. ಸೊ ಇದು ಹೇಗಿತ್ತು ಐಟಮ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತೇಳಿ ತಿಳಿಸ್ಕೊಡಿ. ನೀವು ಬೇಕಾದರೆ ಇದನ್ನು ಮೀಶೋದಲ್ಲಿ ತಗೋಬೋದು, ನೂರ ಐವತ್ನಾಲ್ಕು ರೂಪಾಯಿ, ಇದು ನೂರ ಒಂಬತ್ತು ರೂಪಾಯಿ. ನೋಡಿ ನಿಮ್ಮ ಇಷ್ಟ, ನೀವು ತಗೊಳೋದು ಬಿಡೋದು. ಸೊ ನಾನು ತಗೊಂಡಿದ್ದೆಲ್ಲ ನಿಮಗೆ ತೋರಿಸೋಣ ಅಂಥೇಳಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ. ಸೊ ನೆಕ್ಸ್ಟ್ ವೀಡಿಯೋ ಮೀಟ್ ಮಾಡೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.